ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಹಾಗೂ ಗ್ಯಾರಂಟಿ ಯೋಜನೆಗಳ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷ ಯಲವನಹಳ್ಳಿ ಎನ್ ರಮೇಶ್ ರವರು ತಮ್ಮ ಹುಟ್ಟುಹಬ್ಬದ ಅಂಗವಾಗಿ ತಾಲೂಕಿನ ರಂಗಸ್ಥಳದ ವೃದ್ಧಾಶ್ರಮದಲ್ಲಿ ಹಾಗೂ ಸುಲ್ತಾನ್ಪೇಟೆಯಲ್ಲಿರುವ ಶ್ರೀ ಸಾಯಿ ದ್ವಾರಕಾಮಾಯಿ ವೃದ್ಧಾಶ್ರಮದಲ್ಲಿ ಅನ್ನ ಸಂತರ್ಪಣೆ, ಜಿಲ್ಲಾಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ, ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಒಂದು ಟೆಂಪೋ ತುಂಬ ತರಕಾರಿ ರವಾನೆ ಮಾಡುವ ಮೂಲಕ ತಮ್ಮ ಕುಟುಂಬದ ಸದಸ್ಯರ ಜೊತೆ ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಎನ್ ರಮೇಶ್, ಕಳೆದ ಹತ್ತೊಂಬತ್ತು ವರ್ಷಗಳಿಂದ ಸತತವಾಗಿ ನನ್ನ ಹುಟ್ಟುಹಬ್ಬ ವೃದ್ಧಾಶ್ರಮದಲ್ಲಿ ಆಚರಿಸುತ್ತಿದ್ದು, ಅವರೊಂದಿಗೆ ಒಂದೊತ್ತು ಊಟ ಮಾಡಿದ್ರೆ ಮನಸ್ಸಿಗೆ ತೃಪ್ತಿ ನೀಡುತ್ತೆ. ಎಷ್ಟೇ ಹಣ ಖರ್ಚು ಮಾಡಿದ್ರೂ ಜನರ ಪ್ರೀತಿ ಸಂಪಾದಿಸಲು ಸಾಧ್ಯವಿಲ್ಲ. ಒಳ್ಳೆಯ ಗುಣಗಳಿಂದ ಜನರ ಪ್ರೀತಿ ತಾನಾಗಿ ಬರುತ್ತೆ. ನನ್ನ ಒಳ್ಳೆಯ ಗುಣಗಳಿಂದಾಗಿ ನನ್ನ ಹುಟ್ಟುಹಬ್ಬದಂದು ಶುಭಾಶಯಗಳು ಬರುತ್ತಿದ್ದು, ಎಲ್ಲರ ಪ್ರೀತಿಗೆ ನಾನು ಎಂದೆಂದಿಗೂ ಆಭಾರಿಯಾಗಿರುತ್ತೇನೆ. ಇನ್ನು ನನ್ನ ಸಂಪಾದನೆಯಲ್ಲಿ ಒಂದಿಷ್ಟು ಭಾಗ ಬಡವರಿಗೆ ಮೀಸಲಿಟ್ಟಿದ್ದೇನೆ. ಅಸಹಾಯಕರು ಬಡವರಿಗೆ ನನ್ನ ಕೈಲಾದ ಸಹಾಯ ಮಾಡುತ್ತಿದ್ದು, ಸತ್ತ ಮೇಲೆ ಯಾರೂ ಕೂಡ ನಯಾ ಪೈಸೆ ಕೊಂಡೊಯ್ಯಲ್ಲ. ಆದರೆ ನಾವು ಮಾಡುವ ದಾನ ಧರ್ಮವೇ ನಮ್ಮ ಹೆಸರನ್ನು ಚಿರಾಸ್ತಿಯನ್ನಾಗಿಸಿ ನಮ್ಮ ಮಕ್ಕಳಿಗೆ ಶ್ರೀರಕ್ಷೆ ಆಗುತ್ತೆ ಎಂದರು. ಇನ್ನು ಬಡ ಗರ್ಭಿಣಿ ಸ್ತ್ರೀಯರಿಗೆ ಅನುಕೂಲಕ್ಕಾಗಿ ನನ್ನ ಸೊಸೆ ಜೊತೆಗೆ ಚರ್ಚಿಸಿ ಸಾಮೂಹಿಕ ಸೀಮಂತ ಹಾಗೂ ಉಚಿತ ತಪಾಸಣೆ ಶಿಬಿರವನ್ನು ಆಯೋಜಿಸಲು ತೀರ್ಮಾನಿಸಲಾಗಿದೆ. ಅದರಂತೆ ಇದೇ ತಿಂಗಳ ಹದಿಮೂರು ತಾರೀಕಿನಂದು ಬಡ ಗರ್ಭಿಣಿ ಸ್ತ್ರೀಯರಿಗೆ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಶ್ರೀಮಂತ ಕಾರ್ಯಕ್ರಮ ಗುರುರಾಜ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದ್ದು, ಕಳೆದ ವರ್ಷ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಮುನ್ನೂರ ನಲವತ್ತಕ್ಕೂ ಹೆಚ್ಚು ಗರ್ಭಿಣಿ ಸ್ತ್ರೀಯರು ಭಾಗವಹಿಸಿದ್ದು, ಈ ವರ್ಷ ಇನ್ನೂ ಹೆಚ್ಚು ಸ್ತ್ರೀಯರು ಭಾಗವಹಿಸಲಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಯುವ ಮುಖಂಡ ಯಲುವಹಳ್ಳಿ ಜನಾರ್ದನ್, ಹೇಮಲತಾ, ಶಿವರಾಮ್ ಅನೇಕರು ಉಪಸ್ಥಿತರಿದ್ದರು.
ನಿಮ್ಮ ಹಿತೈಷಿಗಳಿಗೆ ಏನ್ ಅನ್ಸುತ್ತೆ? ನಿಮ್ಮ ಮೇಲೆ ಅಪಾರ ಪ್ರೀತಿ ತೋರಿಸ್ತಿದ್ದಾರೆ, ಅವ್ರಿಗೆ ಏನ್ ಹೇಳೋದಕ್ಕೆ ಬಯಸ್ತೀರಿ ಈ ಸಂದರ್ಭದಲ್ಲಿ?
ನನಗೆ ಸಂತೋಷ. ಈಗ ಎಷ್ಟೇ ದುಡ್ಡು ಖರ್ಚು ಮಾಡಿದ್ರು ಈ ಹೃದಯ ಹೃದಯದಿಂದ ಬರುವಂತ ಪ್ರೀತಿ ಅಭಿಮಾನ ಅವ್ರು ಎಷ್ಟೋ ನೋಡು. ಉದಾಹರಣೆಗೆ ಇಲ್ಲಿ ಲಕ್ಷ್ಮಣ್ ಅವ್ರು ಬಂದವ್ರು ಮುನ್ನಾರಣ ಅಂತ ನನ್ನ ಸ್ನೇಹಿತರು, ಅದು ಅವ್ರ ಅಭಿಮಾನ. ಅದಕ್ಕೆ ನಾನು ಬೆಲೆ ಕಟ್ಟ ಅದೇ ಅವರ ಅಭಿಮಾನ ಬೆಲೆ ಕಟ್ಟ ಅದೇ ನನಗೆ ವರದಾನ. ಹಾಗೆ ಆರೋಗ್ಯ ಭಗವಂತ ಕೊಟ್ಟು ಮಾಡ್ಕೊಂಡು ಬರ್ತಾ ಇದ್ದಾನೆ, ಸಾಕು. ಅಷ್ಟು ದೂರದಿಂದ ಬಂದಿದ್ದಾರೆ, ಅದಕ್ಕೆ ನಾವು ಬೆಲೆ ಕಟ್ಟಕ್ಕಾಗಲ್ಲ. ಅದೇ ನನಗೆ ಸಂತೋಷ.
ಸರ್, ಈಗ ಮಕ್ಕಳನ್ನ ಒಂಬತ್ತು ತಿಂಗಳು ಏನ್ ಹೇಳ್ತೀರಿ ಅಂತ ಮಕ್ಕಳಿಗೆ ಏನ್ ಹೇಳ್ತೀರಿ?
ಅದು ಅದನ್ನ ತಪ್ಪು, ಭಾರಿ ತಪ್ಪು. ದೇವರುಗಳಿಗೆ ಸಾಕ್ಷಾತ್ ನಾನು ತಿರುಪತಿಗೆ ಹೋಗಿದ್ದೆ, ಧರ್ಮಸ್ಥಳಕ್ಕೆ ಹೋಗ್ತೀವಿ, ಅನೇಕ ದೇವಾಲಯಕ್ಕೆ ಹೋಗ್ತೀವಿ, ಎಲ್ಲಿ ದೇವರಿಲ್ಲ. ಒಂಬತ್ತು ತಿಂಗಳಿತ್ತು ಹೊತ್ತು ಸಾಕಿ ಸಲಹೆ ತಾಯಿ ಗರ್ಭದಲ್ಲಿ ಇಟ್ಕೊಂಡು ಪೋಷಣೆ ಮಾಡಿ ಒಂಬತ್ತು ತಿಂಗಳು ಆ ತಾಯಿ ಸಾಕಿದ್ರೆ ತಂದೆ ಅದನ್ನ ಹೆಗಲ ಮೇಲೆ ಕೂತ್ಕೊಂಡು ಪ್ರಪಂಚ ತೋರಿಸ್ತಾರೆ ತಂದೆ ತಾಯಿಗಳು. ಅಂತ ತಂದೆ ತಾಯಿಗಳು ತಂದು ಅನಾಥ ಅಂತ ಅಪರಾಧ ಸಮಾಜದಲ್ಲಿ ಬೇರೆ ಒಂದಿಲ್ಲ, ಎಲ್ಲಿ ಇಲ್ಲ ದೇವ್ರು. ಅವ್ರವ್ರ ಕುಟುಂಬದಲ್ಲಿ ಜನ್ಮ ಕೊಟ್ಟಂತ ತಂದೆ ತಾಯಿಗಳೇ ಸಾಕ್ಷಾತ್ ಕಣ್ಣಿಗೆ ಕಾಣೋ ದೇವ್ರುಗಳು ಅಂದ್ರೆ ಅವ್ರೆ. ಇವೆಲ್ಲ ಕಲ್ಲಿನಲ್ಲಿ ಕೆತ್ತನೆ ಮಾಡಿ ಏನೋ ಒಂದು ನಂಬಿಕೆ, ಆ ನಂಬಿಕೆ ದೇವ್ರು ಅಂತ ಹೋಗ್ತೀವಿ ಅಷ್ಟೇ. ಮತ್ತ ನಿಜ ರೂಪದಲ್ಲಿ ಸಾಕ್ಷಾತ್ ದೇವರು ಅಂದ್ರೆ ಜನ್ಮ ಕೊಟ್ಟ ತಂದೆ ತಾಯಿ, ತಾತ ಅಜ್ಜಿ, ಆ ಕುಟುಂಬದ ಹಿರಿಯರು, ಅವರು ನಿಜವಾದ ದೇವರು.
ಈಗ ತಂದೆ ತಾಯಿಯಿಂದ ದೂರ ಆಗಿ ಇಲ್ಲಿ ಅನಾಥಾಶ್ರಮದಿಂದ ಮಕ್ಕಳಿಂದ ದೂರ ಆಗಿ ಅನಾಥಾಶ್ರಮದಲ್ಲಿ ಇದ್ದಾರೆ. ಆ ಹಿರಿಯರು ತಮ್ಮನ್ನೇ ಮಗನ ರೀತಿಯಲ್ಲಿ ಮಗನ ಸ್ಥಾನದಲ್ಲಿ ನೋಡಿ ನಿಮ್ಗೆ ಆಶೀರ್ವಾದ ಮಾಡುವ ಮಾಡುವಂತ ಕೆಲಸ ಮಾಡಿದ್ದಾರೆ.
ಅದೇ ಹೇಳ್ತಾರೆ, ಅದೇ ಹೇಳ್ತಾರೆ. ಈ ಸುಮಾರು ವರ್ಷಗಳಿಂದ ಕೆಲವು ಅಜ್ಜಿಗಳೆಲ್ಲಾನು ಸುಮಾರು ವರ್ಷದಿಂದ ನನ್ನ ಮಗನ ರೂಪ ನಿನ್ನಲ್ಲಿ ನೋಡ್ತಾ ಇದೀವಪ್ಪ, ನಮ್ಮ ಮೊಮ್ಮಕ್ಕಳ ರೂಪ ನೋಡ್ತಾ ಇದೀವಿ ಅಂತ ಅವರೇ ಕಣ್ಣಲ್ಲಿ ನೀರ್ ಹಾಕೊಂಡು ತಬ್ಕೊಂಡು ಆಶೀರ್ವಾದ ಮಾಡ್ತಾರೆ. ಸಾಕಷ್ಟು ಸಾಕು.